ಅನ್ನೋ ಅಂತ ಪ್ರಶ್ನೆನ ಎತ್ತುತ್ತಾ ಇದ್ದಾರೆ CV Nagesh. ಇಡೀ ದರ್ಶನ್ ಪ್ರಕರಣಕ್ಕೆ ಇವತ್ತಿನ CV Nagesh ಅವರ ವಾದ ಮಂಡನೆ ಒಂದು ಮೇಜರ್ ಟ್ವಿಸ್ಟ್ ಅಂತಾನೆ ಹೇಳಬೇಕು. CV Nagesh ವಾದ ಮಂಡನೆ ಮಾಡ್ತಾ ಇರೋ ರೀತಿ ನೋಡಿದ್ರೆ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ ವೀಕ್ಷಕರೇ. ಇಷ್ಟೆಲ್ಲ ಆದ್ಮೇಲೆ ಪೊಲೀಸರು ಏನ್ ಮಾಡಿದ್ರು? ಸೆಕ್ಯೂರಿಟಿ ಗಾರ್ಡ್ ಇಂದ 164 ಹೇಳಿಕೆಯನ್ನ ದಾಖಲಿಸಿದ್ದಾರೆ. CV Nagesh ವಾದ ಮಂಡನೆ. ಸೊ ಸೆಕ್ಯೂರಿಟಿ ಗಾರ್ಡ್ಗಳು ಕೊಟ್ಟಿರ್ತಕ್ಕಂಥ ಹೇಳಿಕೆ ಸಾಕ್ಷ್ಯವಾಗಿ 164 ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಹೇಗೆ ಒಂದೊಂದೇ ಸಾಕ್ಷ್ಯಗಳು ನಕಲಿ ಸಾಕ್ಷ್ಯಗಳು ಸುಳ್ಳು ಅನ್ನುವಂಥದ್ದನ್ನ CV Nagesh ವಾದ ಮಂಡನೆ ಮಾಡ್ತಾ ಇದ್ದಾರೆ. Right, let's go talks to Ranjith. Ranjith, ಆ ಒಂದೊಂದೇ ಒಂದೊಂದೇ ಘಟನೆಯನ್ನ ಒಂದೊಂದೇ ಒಂದೊಂದೇ ಸಾಕ್ಷ್ಯಗಳನ್ನ ಇಟ್ಕೊಂಡು CV Nagesh ಅವರು ಅದು ಹೇಗೆ ಸುಳ್ಳು ಮತ್ತು ಹೇಗೆ ತಪ್ಪು ಅಂತ ಪ್ರೂವ್ ಮಾಡ್ತಾ ಹೋಗ್ತಾ ಇದ್ದಾರೆ. ಸೊ ಏನೆಲ್ಲ ಅಪ್ಡೇಟ್ ಇದೆ ನಿಮ್ಮ ಹತ್ರ?
ಖಂಡಿತವಾಗ್ಲೂ ಕೂಡ ಶ್ರೀಲಕ್ಷ್ಮಿ, ನೋಡಿ, ದರ್ಶನ್ಗೆ ಜಾಮೀನ್ ಸಿಗೋದಕ್ಕೆ ಅಥವಾ ದರ್ಶನ್ ನಿರಪರಾಧಿ ಅಂತೇಳಿ ಸಾಬೀತಾಗೋದಕ್ಕೆ ತೊಡಕಾಗಿರುವಂತ ಕೆಲವು ಪ್ರಬಲ ಸಾಕ್ಷಿಗಳು, ಆ ಸಾಕ್ಷಿಗಳೇ ಸುಳ್ಳು ಅಂತ ಹೇಳಿದ್ರೆ, ಆ ಸಾಕ್ಷಿಗಳೇ ಫೇಕ್ ಅಂತೇಳಿ ಹೇಳಿದ್ರೆ ದರ್ಶನ್ಗೆ ಅನಾಯಾಸವಾಗಿ ಬೇಲ್ ಸಿಗುತ್ತೆ ಅನ್ನುವ ಲೆಕ್ಕಾಚಾರವನ್ನ CV Nagesh ಅವರು ತಿಳಿದುಕೊಂಡಂಗಿದೆ. ಹಿರಿಯ ವಕೀಲರಾಗಿರುವ CV Nagesh ಅವರು ಹೇಗಾದ್ರೂ ಮಾಡಿ ದರ್ಶನ್ಗೆ ಬೇಲ್ ಕೊಡ್ಬೇಕು ಅಥವಾ ಬೇಲ್ ಸಿಗ್ಬೇಕು ಅನ್ನೋದಾದ್ರೆ ದರ್ಶನ್ನ ಮೇಲಿರುವಂತ ಕೆಲವು ಗಂಭೀರ ಆರೋಪಗಳು ಮತ್ತೆ ದರ್ಶನ್ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ಪೊಲೀಸರು ಕಲೆ ಹಾಕಿರುವಂತ ಕೆಲವು ಸ್ಟ್ರಾಂಗ್ ಎವಿಡೆನ್ಸ್ಗಳು ಅದನ್ನೇ ಸುಳ್ಳಾಗಿಸಿಬಿಟ್ರೆ ಅಥವಾ ಅದೇ ಈ ಪ್ರಕರಣದಲ್ಲಿ ಅದನ್ನ ಸೃಷ್ಟಿ ಮಾಡಿದ್ದಾರೆ ಅಥವಾ ದರ್ಶನನ್ನ ಸಿಲುಕಿಸಬೇಕು ಅನ್ನೋ ಉದ್ದೇಶದಿಂದ ಈ ರೀತಿ ಸಾಕ್ಷಿಗಳನ್ನ ಸೃಷ್ಟಿ ಮಾಡಿದ್ದಾರೆ ಅನ್ನೋದೆಲ್ಲವೂ ಕೂಡ ಕೋರ್ಟ್ಗೆ ಅಥವಾ ನ್ಯಾಯಾಧೀಶರಿಗೆ ಅದನ್ನ ಮನವರಿಕೆ ಮಾಡಿಕೊಟ್ಟದ್ದೇ ಆದ್ರೆ ದರ್ಶನ್ಗೆ ಅನಾಯಾಸವಾಗಿ ಬೇಲಾಗುತ್ತೆ ಅನ್ನೋ ಲೆಕ್ಕಾಚಾರ ಇದ್ದಂಗೆ ಕಾಣಿಸ್ತಾ ಇದೆ. ನೋಡಿ, ಮೊದಲು CV Nagesh ಅವ್ರು ಹೇಳಿದ್ರು ದರ್ಶನ್ ಸ್ವಇಚ್ಛಾ ಹೇಳಿಕೆಯಲ್ಲಿ ಸ್ಪಾಟ್ ತೋರಿಸ್ತೀನಿ ಅಂತ ಹೇಳಿದ್ರು ಕೂಡ ಪೊಲೀಸರು ಕರ್ಕೊಂಡು ಹೋಗಿಲ್ಲ, ನಂಬರ್ 1. 2, ದರ್ಶನ್ ಈ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ ಅನ್ನೋದಕ್ಕೆ ಕೆಲವು
ರೈಟ್ ರಂಜಿತ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ. 164 ಹೇಳಿಕೆ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಕನ್ನಡ ಭಾರತಕ್ಕೆ ಟ್ರಾನ್ಸ್ಲೇಷನ್ ನೀಡಿ ಹೇಳಿಕೆ ಪಡೆದಿದ್ದಾರೆ ಕೋರ್ಟ್ನಲ್ಲಿ. ಇದನ್ನ CV Nagesh ಅವರ ವಾದ ಅಂತ ಹೇಳೋದು ಬಹಳ ಯೂನಿಕ್ ಆಗಿರುತ್ತೆ. ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸೆಕ್ಯೂರಿಟಿ ಗಾರ್ಡ್ ಇಂದ 164 ಹೇಳಿಕೆಯನ್ನ ಪೊಲೀಸರು ದಾಖಲಿಸ್ಕೊಂಡಿದ್ದಾರಲ್ವಾ, ಅದು ಆ ಸೆಕ್ಯೂರಿಟಿಗೆ ಕನ್ನಡ ಬರ್ತಿರ್ಲಿಲ್ಲ, ಏನ್ ಹೇಳ್ಬೇಕು ಅಂತ ಇವರೇ ಕೊಟ್ಟು ಹೇಳಿಸ್ಕೊಂಡಿದ್ದಾರೆ ಅನ್ನೋ ಅರ್ಥದಲ್ಲಿ ಕೋರ್ಟ್ನಲ್ಲಿ CV Nagesh ವಾದ ಮಂಡನೆ ಮಾಡ್ತಾ ಇದ್ದಾರೆ.
ಕನ್ನಡ ಬರಲ್ಲ ಅಂತ ಹೇಳಿ ಇವರೇ ಟ್ರಾನ್ಸ್ಲೇಷನ್ ಅನ್ನ ಕೊಟ್ಟು ಹೇಳಿಕೆ ಪಡೆದಿದ್ದಾರೆ ಅಂತ. ಅಂದ್ರೆ ಹೇಗೆ ಸಾಕ್ಷ್ಯ ಸಂಗ್ರಹ ತಪ್ಪಾಗಿ ನಡೆದಿದೆ, ಹೇಗೆ ನಕಲಿ ಸಾಕ್ಷ್ಯಗಳನ್ನ ಸೃಷ್ಟಿ ಮಾಡಲಾಗಿದೆ ಅನ್ನೋದನ್ನ ಪ್ರೂವ್ ಮಾಡ್ತಾ ಇದ್ದಾರೆ CV Nagesh. ಒಂದೊಂದೇ ಅಂಶಗಳನ್ನ, ಚಾರ್ಜ್ ಶೀಟ್ನ ಒಂದೊಂದೇ ಅಂಶಗಳನ್ನ ಎತ್ಕೊಂಡು ಹೇಗೆ ಅದು ತಪ್ಪಾಗಿ ಚಾರ್ಜ್ ಶೀಟ್ನ ಫೈಲ್ ಮಾಡಲಾಗಿದೆ, ಹೇಗೆ ದರ್ಶನ್ ವಿರುದ್ಧ ಸಾಕ್ಷ್ಯ ಸಂಗ್ರಹ ಮಾಡಲಾಗಿದೆ, ಹೇಗೆ ಸಾಕ್ಷಿಗಳನ್ನ ಪ್ಲಾಂಟ್ ಮಾಡಲಾಗಿದೆ ಅನ್ನುವಂಥದ್ದನ್ನ ಪ್ರೂವ್ ಮಾಡ್ತಾ ಹೋಗ್ತಾ ಇದ್ದಾರೆ point by point CV Nagesh. ಬಹಳ ಪ್ರಮುಖವಾದಂಥ ಅಂಶಗಳನ್ನ, ಚಾರ್ಜ್ ಶೀಟ್ನ ಲೂಪ್ ಹೋಲ್ಸ್ನ ಬಹಳ ಚೆನ್ನಾಗಿ ಎತ್ತಿ ತೋರಿಸ್ತಾ ಇದ್ದಾರೆ CV Nagesh ಅವರು. ಮಧ್ಯಾಹ್ನ 1 ಗಂಟೆವರೆಗೂ ಎಲ್ಲವೂ ಮುಗಿದಿತ್ತು. ಆದರೆ 1 ಗಂಟೆಯ ಬಳಿಕ ETOS ಬಂದಿತ್ತು. ನಂತರ ರೆಡ್ ಕಲರ್ ಜೀಪ್ ಸ್ಕಾರ್ಪಿಯೋ ಬಂದಿತ್ತು. CCTV footage ಆಧರಿಸಿ ಆ ಟೈಮಿಂಗ್ಸ್ ಏನಿದೆಯಲ್ಲ, ಆ ಘಟನಾವಳಿ ಏನೇನು ನಡೆದಿತ್ತು ಅಂತ ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಈಗ ಕುತೂಹಲ ಇರುವಂಥದ್ದು SPP public prosecutor ಇದನ್ನ ಹೇಗೆ ಈ ವಾದವನ್ನ ಹೇಗೆ ಎದುರಿಸ್ತಾರೆ ಅನ್ನುವಂಥದ್ದು. ಬೇಲ್ ಕೊಡಬೇಕು ಯಾಕೆ ಅಂತ ಬಿಲ್ಡ್ ಮಾಡ್ತಾ ಇದ್ದಾರೆ CV Nagesh ಅವರು. ತಮ್ಮ ವಾದವನ್ನ ಬಿಲ್ಡ್ ಮಾಡ್ತಾ ಹೋಗ್ತಾ ಇದ್ದಾರೆ, ಯಾಕೆ ಬೇಲ್ ಕೊಡಬೇಕು ಅಂತ ದರ್ಶನ್ಗೆ. ಅಂದ್ರೆ ದರ್ಶನ್ ನಿರಪರಾಧಿ ಅನ್ನೋ ಅರ್ಥದಲ್ಲಿ ಬೇಲ್ ಕೊಡಬೇಕಾಗತ್ತೆ ಅನ್ನೋ ಅರ್ಥದಲ್ಲಿ CV Nagesh ವಾದ ಬಿಲ್ಡ್ ಮಾಡ್ತಾ ಇದ್ದಾರೆ. ಸೊ ಅವತ್ತು ಘಟನೆ ಏನ್ ನಡೀತಲ್ಲ, ಆ ಘಟನಾವಳಿಗಳ ಆವತ್ತಿನ ದಿನದ ಘಟನೆಯ ಟೈಮ್ ಲೈನ್ ಮಾತಾಡ್ತಾ ಇದ್ದಾರೆ ಕೋರ್ಟ್ನಲ್ಲಿ. ಆ ಘಟನೆ ನಡೆದು ಅಂದ್ರೆ ರೆಡ್ ಕಲರ್ ಜೀಪ್ ಬಂದಿತ್ತು, ಸ್ಕಾರ್ಪಿಯೋ ಬಂದಿತ್ತು, ಆ ಟೈಮಿಂಗ್ಸ್ ಏನಿದೆ ಮಧ್ಯಾಹ್ನ 1 ಗಂಟೆ ಅಷ್ಟೊತ್ತಿಗೆ ಎಲ್ಲವೂ ಮುಗಿದಿತ್ತು. ಆ ಎಲ್ಲವೂ ಮುಗಿದು ಅಂದ್ರೆ ಹತ್ಯೆ ಆಗಿತ್ತು ಅನ್ನೋ ಅರ್ಥದಲ್ಲಿ ಇರ್ಬೇಕು ಮೋಸ್ಟ್ಲಿ. ಅದಾಗಿ 1 ಗಂಟೆಯ ಬಳಿಕ ETOS ಬಂದಿತ್ತು ಅಂತ ಹೇಳ್ತಾ ಇದ್ದಾರೆ. ಅನಂತರ ರೆಡ್ ಕಲರ್ ಜೀಪು ಮತ್ತೆ ಸ್ಕಾರ್ಪಿಯೋ ಬಂದಿತ್ತು ಅಂತ ಹೇಳ್ತಾ ಇದ್ದಾರೆ. ಸೊ ಅಂದ್ರೆ ದರ್ಶನ್ ಅವ್ರದ್ದೇನು ತಪ್ಪಿಲ್ಲ ಅನ್ನೋ ಅರ್ಥದಲ್ಲಿ ವಾದ ಮಂಡನೆ. ಮರುದಿನ ಬೆಳಗ್ಗೆ ಪೊಲೀಸರು ಬಂದ್ರು, ಕೊಲೆ ನಡೆದ ವಿಚಾರ ಗೊತ್ತಿದ್ರು ಕೂಡ ಲೇಟ್ ಯಾಕೆ ಮಾಡಿದ್ರು ಅನ್ನೋ ಅರ್ಥದಲ್ಲಿ. ಓಕೆ, ಗೋಡೌನ್ ಸೀಸ್ ಮಾಡಿದ್ರು, ನನ್ನ ಕಳ್ಸಿದ್ರು ಅಂತ ಸೆಕ್ಯೂರಿಟಿ ಗಾರ್ಡ್ ಹೇಳಿಕೆ ಏನಿದೆಯಲ್ಲ, ಯಾವ್ಯಾವ ಜೀಪ್ ಬಂದಿತ್ತು, ಕಾರ್ ಬಂದಿತ್ತು, ಎಷ್ಟೆಷ್ಟು ಹೊತ್ತಿಗೆ ಬಂದಿತ್ತು, ಸೆಕ್ಯೂರಿಟಿ ಗಾರ್ಡ್ ಏನು ಹೇಳಿಕೆ ಕೊಟ್ಟಿದ್ದಾನಲ್ಲ ಅದನ್ನ ಓದ್ತಾ ಇದ್ದಾರೆ. ಸೊ ಅದನ್ನ ಪೊಲೀಸರು ಟ್ರಾನ್ಸ್ಲೇಷನ್ ಅನ್ನ ಕೊಟ್ಬಿಟ್ಟು ಹೇಳಿಕೆ ತಗೊಂಡಿದ್ದಾರೆ ಸೆಕ್ಯೂರಿಟಿ ಗಾರ್ಡಿಂದ ಅಂತ. ವೀಕ್ಷಕರೇ, ಚಾರ್ಜ್ ಶೀಟ್ ಅಷ್ಟೇ ಫೈಲ್ ಮಾಡಿದ್ರೆ ಆಗಲ್ಲ, ಈಗ ವಿಚಾರಣೆ ಇರುತ್ತೆ ಮುಂದಕ್ಕೆ. ಅವ್ರು ಯಾರ್ಯಾರು ಹೇಳಿಕೆ ಕೊಟ್ಟಿದ್ದಾರಲ್ಲ ಅವ್ರು ಬಂದು ಸಾಕ್ಷ್ಯ ಹೇಳ್ಬೇಕಾಗತ್ತೆ ಕೋರ್ಟಲ್ಲಿ. ಸಾಕ್ಷ್ಯ ಹೇಳುವಾಗ ಖಂಡಿತವಾಗ್ಲೂ ಪ್ರಬಲವಾದ ಸಾಕ್ಷ್ಯ ಆಗಿದ್ದಲ್ಲಿ ಲಾಯರ್ ಕ್ರಾಸ್ ಎಕ್ಸಾಮಿನೇಷನ್ ಮಾಡಬಹುದಾಗತ್ತೆ. ಕ್ರಾಸ್ ಎಕ್ಸಾಮಿನೇಷನ್ ಮಾಡುವಾಗ ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದು ನ್ಯಾಯಾಲಯಕ್ಕೆ ಗೊತ್ತಾಗತ್ತೆ. ಅಷ್ಟು ಕ್ಲಿಯರ್ ಆಗಿ ಕ್ರಾಸ್ ಎಕ್ಸಾಮಿನೇಷನ್ ಮಾಡಬಹುದಾಗತ್ತೆ. ಅದರಲ್ಲೂ ಕ್ರಿಮಿನಲ್ ಕೇಸ್ಗಳಲ್ಲಿ ಪೊಲೀಸರು ಮತ್ತೆ ಜೊತೆಗೆ ಲಾಯರ್ಗಳು ಸಾಕಷ್ಟು ಇಂಟೆನ್ಸ್ ಆಗಿ ಕೇಸ್ನ ನೋಡ್ತಾರೆ.
ರೈಟ್, ದರ್ಶನ್ಗೆ ಬೇಲ್ ಸಿಗತ್ತಾ? ಈಗ CV Nagesh ವಾದ ಮಂಡನೆ ಆಗ್ತಾ ಇದೆ. ಅದಾದ್ಮೇಲೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ವಾದ ಮಂಡನೆ ಮಾಡ್ತಾರೆ. ಅದಾದ ನಂತರದಲ್ಲಿ ನ್ಯಾಯಾಧೀಶರು ಏನು ಹೇಳ್ತಾರೆ, ಇವತ್ತೇ ತೀರ್ಪು ಕೊಡ್ತಾರಾ ಅಥವಾ ಇಲ್ವಾ, ಈ ಎಲ್ಲ ವಿಚಾರಗಳು ಕೂಡ ಇದೆ. ಸೊ ಆ ಸೆಕ್ಯೂರಿಟಿ ಗಾರ್ಡ್ನ 164 ಹೇಳಿಕೆನ ಓದ್ತಾ ಇದ್ದಾರೆ, ಏನೇನು ಹೇಳ್ದ ಆತ ಅನ್ನುವಂಥದ್ದು. ಅಪ್ಡೇಟ್ ಬ್ರೇಕಿಂಗ್ ಬರ್ತಾ ಇದೆ. ಮಂಗಳವಾರ ಪೊಲೀಸರು ಹೋಗಿ ಸೀಸ್ ಮಾಡಿದ್ದಾರೆ. ಅವತ್ತೇ ಯಾಕೆ ಪೊಲೀಸರು ಅವನ್ನೆಲ್ಲ ಸೀಸ್ ಮಾಡ್ಕೊಂಡಿಲ್ಲ? ನೋಡಿ, CV Nagesh ಅವರು ಎಂತೆಂಥ ಪಾಯಿಂಟ್ ಎತ್ತುತ್ತಾ ಇದ್ದಾರೆ ಅಂತ. ಜೂನ್ 8ನೇ ತಾರೀಕು ಕೊಲೆ ನಡೆದಿದೆ ಅನ್ನುವಂಥ ಮಾಹಿತಿ ಪೊಲೀಸರಿಗೆ ಇತ್ತು. ಆದ್ರೆ ಇವ್ರು ಹೋಗಿ ಸೀಸ್ ಮಾಡೋಷ್ಟೊತ್ತಿಗೆ 2-3 ದಿನ ಆಗೋಗಿದೆ. ಸೆಕ್ಯೂರಿಟಿ ಗಾರ್ಡ್ ಹೇಳಿಕೆ ತಗೊಂಡಿದ್ದೆ ಒಂದಿನ, ವೆಹಿಕಲ್ಗಳು ಬಂದಿದ್ವು ಅಂತ. ಅದನ್ನ ಒಂದ್ ಸ್ವಲ್ಪ ಡಿಲೇ ಆಗಿ ಕೆಲವು ದಿನ ಬಿಟ್ಟು ಹೋಗಿ ಇವರು ಸೀಸ್ ಮಾಡ್ತಾರೆ, ತಕ್ಷಣ ಯಾಕೆ ಮಾಡಿಲ್ಲ ಅನ್ನುವಂಥ ಪ್ರಮುಖ ಅಂಶವನ್ನ ಎತ್ತುತ್ತಾ ಇದ್ದಾರೆ. ಅಂದ್ರೆ ಸಾಕ್ಷ್ಯ ಬಿಲ್ಡ್ ಮಾಡೋದಕ್ಕೆ ಏನು ಬೇಕೋ ಅದನ್ನ ತಯಾರು ಮಾಡಿಕೊಂಡು ಆಮೇಲೆ ಹೋಗಿ ಸೀಸ್ ಮಾಡಿದಾರಾ ಅಂತ ಒಂದು ಅನುಮಾನವನ್ನ CV Nagesh ಅವರ ಹೇಳಿಕೆ ಹುಟ್ಟು ಹಾಕುವಂತಿದೆ. ಹೇಗೆ ದರ್ಶನ್ ವಿರುದ್ಧ ಬಿಲ್ಡ್ ಮಾಡಿರುವಂತಹ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿರುವಂತಹ ಸಾಕ್ಷ್ಯಗಳು ಸುಳ್ಳು ಅಂತ CV Nagesh ವಾದ ಮಂಡನೆ ಮಾಡ್ತಾ ಇದ್ದಾರೆ. ಸೊ 164 ಹೇಳಿಕೆ ದಾಖಲಿಸಿದ್ದು, ಫಸ್ಟ್ ಆಫ್ ಆಲ್ ಆತನಿಗೆ ಕನ್ನಡ ಬರೋದಿಲ್ಲ, ಇಂಗ್ಲಿಷ್ ಅಥವಾ ಹಿಂದಿನಲ್ಲಿ ಮಾತಾಡ್ತಾನೆ. ಆದ್ರೆ ಟ್ರಾನ್ಸ್ಲೇಷನ್ ಅನ್ನ ಕೊಟ್ಬಿಟ್ಟು ಇವ್ರಿಗೆ ಬೇಕಾದಂಗೆ ಹೇಳಿಕೆ ಪಡೆದಿದ್ದಾರೆ ಅನ್ನೋ ಅರ್ಥದಲ್ಲಿ CV Nagesh ಹೇಳ್ತಾ ಇದ್ದಾರೆ. ರೈಟ್, ಅಪ್ಡೇಟ್ ಬರ್ತಾ ಇದೆ. ಜೂನ್ 12ನೇ ತಾರೀಕು ರಕ್ತದ ಕಲೆ ಆಗಿರುವಂತ ವಸ್ತುಗಳನ್ನ ಸೀಸ್ ಮಾಡ್ತಾರೆ. 8ರಿಂದ 12ನೇ ತಾರೀಕುವರೆಗೆ ಪೊಲೀಸರು ಏನ್ ಮಾಡ್ತಾ ಇದ್ರು? ಯಾಕೆ ಸುಮ್ಮನೆ ಕೂತಿದ್ರು? ಮಾಹಿತಿ ಇದ್ರು ಕೂಡ ಸೀಸ್ ಮಾಡಿಲ್ಲ ಯಾಕೆ ವಸ್ತುಗಳನ್ನ? 8ರಿಂದ 12ರವರೆಗೂ ಪೊಲೀಸರು ಏನ್ ಮಾಡ್ತಾ ಇದ್ರು ಅಂತ ಅಂದ್ರೆ ಬಹಳ ಇಂಪಾರ್ಟೆಂಟ್ ಪ್ರಶ್ನೆ ಎತ್ತಿದ್ದಾರೆ ಇಲ್ಲಿ. ಈಗ ಇದಕ್ಕೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು ಉತ್ತರ ಕೊಡ್ಬೇಕಾಗತ್ತೆ, ಯಾಕೆ ಡಿಲೇ ಆಯ್ತು ಅನ್ನೋಂಥದ್ದನ್ನ. 8ನೇ ತಾರೀಕು ಪೊಲೀಸರೇ ಹೇಳ್ಕೊಂಡ್ಬಿಟ್ಟಿದ್ದಾರೆ, ವಿನಯ್ಗೆ ಪ್ರದೋಷ್ ಕಾಲ್ ಮಾಡಿದ್ದ, 8ನೇ ತಾರೀಕು ಈ ತರ ಈ ತರ ಕೊಲೆ ನಡೆದಿದೆ ಅಂತ ಹೇಳಿದ್ದ ಅಂತ. ಗೊತ್ತಾದ್ಮೇಲೆ ಹೋಗಿ ವಸ್ತುಗಳನ್ನ ಇಮಿಡಿಯೇಟ್ ಆಗಿ ಸೀಸ್ ಮಾಡ್ಬೇಕಿತ್ತಲ್ವ? ಯಾಕೆ ಒಂದು ಡಿಲೇ ಯಾಕಾಯ್ತು? 3-4 ಡೇಸ್ ಡಿಲೇ ಆಗತ್ತೆ ಅಲ್ಲಿ. 12ನೇ ತಾರೀಕು ಅರೆಸ್ಟ್ ಆಗತ್ತೆ, ಇವ್ರು ಸೀಸ್ ಮಾಡ್ತಾರೆ ಹೋಗಿ, 10ನೇ ತಾರೀಕು ಅರೆಸ್ಟ್ ಆಗುತ್ತೆ. 2 ದಿನ ಯಾಕೆ ಡಿಲೇ ಆಯ್ತು? ತುಂಬಾ ನಿರ್ಣಾಯಕವಾದಂಥ ಪ್ರಶ್ನೆಗಳನ್ನ CV Nagesh ಅವರು ಎತ್ತುತ್ತಾ ಇದ್ದಾರೆ ಚಾರ್ಜ್ ಶೀಟ್ನ ಕುರಿತಾಗಿ. ವೀಕ್ಷಕರೇ, ಚಾರ್ಜ್ ಶೀಟ್ ನಾವು ನೋಡಿದ್ವಿ, ಚಾರ್ಜ್ ಶೀಟ್ನ ಅಂಶಗಳನ್ನ ಎಷ್ಟೊಂದು ಪ್ರಬಲವಾದಂಥ ಚಾರ್ಜ್ ಶೀಟ್ನ ಹಾಕಿದ್ರು ದರ್ಶನ್ ವಿರುದ್ಧ ಅನ್ನುವಂಥದ್ದು ಕೂಡ ಗೊತ್ತಿದೆ. ಆದ್ರೆ ಈಗ ಆ ಚಾರ್ಜ್ ಶೀಟ್ನಲ್ಲೂ ಕೂಡ ಎಷ್ಟೊಂದು ಲೂಪ್ ಹೋಲ್ಸ್ ಇದೆ ಅನ್ನೋದನ್ನ CV Nagesh ಅವರು ಪಾಯಿಂಟ್ ಬೈ ಪಾಯಿಂಟ್ ತೋರಿಸ್ತಾ ಹೋಗ್ತಾ ಇದ್ದಾರೆ ನ್ಯಾಯಾಲಯದ ಮುಂದೆ.
ಫಸ್ಟ್ ಮೊದಲ ಅಂಶ ಸ್ಟ್ರೈಟ್ ಫಾರ್ವರ್ಡ್ ಆಗಿ CV Nagesh ಅವರು ಹೇಳಿದ್ದು ದಾಖಲೆಗಳು ಸುಳ್ಳು, ಸಾಕ್ಷ್ಯಗಳು ಸುಳ್ಳು ಅಂತ. ರೈಟ್, ತನಿಖಾಧಿಕಾರಿ ಮೊದಲು ಸ್ಥಳ ಪರಿಶೀಲನೆ ಮಾಡಿ ಸಾಕ್ಷಿ ಸಂಗ್ರಹಿಸಬೇಕು. ಆದ್ರೆ ಇವರು ಯಾಕೆ 3 ದಿನ ಅದನ್ನ ಮಾಡಲಿಲ್ಲ? ಕೊಲೆ ನಡೆದಿದೆ ಅಂತ ಗೊತ್ತಾದ ತಕ್ಷಣ ಹೋಗಿ ತನಿಖಾಧಿಕಾರಿ, ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಹೋಗ್ಬೇಕಾಗಿತ್ತಲ್ವಾ? ಹೋಗಿ ಸ್ಥಳ ಪರಿಶೀಲನೆ ಮಾಡಬೇಕಾಗಿತ್ತು, ಸಾಕ್ಷ್ಯ ಸಂಗ್ರಹ ಮಾಡಬೇಕಾಗಿತ್ತು. ಡಿಲೇ ಯಾಕಾಯ್ತು? ಇವ್ರು ಯಾಕೆ ತಕ್ಷಣ ಅದನ್ನ ಮಾಡಿಲ್ಲ ಅನ್ನುವಂಥದ್ದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ತನಿಖಾಧಿಕಾರಿ ಇಮಿಡಿಯೇಟ್ ಆಗಿ ಹೋಗಿ ಯಾಕೆ ಸಾಕ್ಷ್ಯ ಸಂಗ್ರಹ ಮಾಡಲಿಲ್ಲ ಅಂತ ಬಹುಶಃ CV Nagesh ಅವರು ಹೇಳ್ತಾರೆ. ತನಿಖಾಧಿಕಾರಿ ಮೊದಲು ಸ್ಥಳ ಪರಿಶೀಲನೆ ಮಾಡಬೇಕು, ಯಾಕೆ ಡಿಲೇ ಆಯ್ತು, ಯಾಕೆ ಅಲ್ಲಿ ಹೋಗಿ ಸ್ಥಳ ಪರಿಶೀಲನೆ ಮಾಡೋದು 2 ಡೇಸ್ ಡಿಲೇ ಆಯ್ತು ಅಂತ ಕೇಳ್ತಾ ಇದ್ದಾರೆ. 3 ದಿನ, ಇನ್ಫ್ಯಾಕ್ಟ್ 3 ಡೇಸ್, 3 ದಿನ ಯಾಕೆ ಹೋಗ್ಲಿಲ್ಲ ಅಂತ CV Nagesh ಅವರು ಚಾರ್ಜ್ ಶೀಟ್ನಲ್ಲಿ ಇರ್ತಕ್ಕಂಥ ಲೂಪ್ ಹೋಲ್ಸ್ನ ಎತ್ತಿ ಹೇಳ್ತಾ ಇದ್ದಾರೆ. ಯಾಕೆ ಪೊಲೀಸರು ಸ್ಥಳ ಪರಿಶೀಲನೆ ಮಾಡುವಲ್ಲಿ, ಸಾಕ್ಷ್ಯ ಸಂಗ್ರಹ ಮಾಡುವಲ್ಲಿ ಡಿಲೇ ಮಾಡಿದ್ರು? ರೈಟ್, ಇನ್ನಷ್ಟು ಅಪ್ಡೇಟ್ ಪಡ್ಕೊಂಡ ನಮ್ಮ ಪ್ರತಿನಿಧಿ ಮಾದೇಶ್ ಕನೆಕ್ಟ್ ಆಗಿದ್ದಾರೆ. ಮಾದೇಶ್, ಇಡೀ ದರ್ಶನ್ ಪ್ರಕರಣದಲ್ಲಿ ಅತ್ಯಂತ ಕುತೂಹಲಕಾರಿ ಘಟ್ಟ ಇದು ಅಂತ ಹೇಳ್ಬೇಕು. ಫೇಮಸ್ ಸೆಲೆಬ್ರಿಟಿ ಲಾಯರ್ ಅಂತ ಹೇಳ್ಬೋದು ಇವರನ್ನ. ಕ್ರಿಮಿನಲ್ ಲಾಯರ್ CV Nagesh ಅವರ ವಾದ ಮಂಡನೆ ಇಡೀ ಪ್ರಕರಣಕ್ಕೆ ಒಂದು ತಿರುವನ್ನ, ಹೊಸ ತಿರುವನ್ನ ಕೊಡತ್ತಾ, ಬೇಲ್ ಸಿಗತ್ತಾ, ಎಲ್ಲಾ ಸಾಕ್ಷ್ಯ ಸಂಗ್ರಹ ಸುಳ್ಳು ಅಂತ ಪಾಯಿಂಟ್ ಬೈ ಪಾಯಿಂಟ್ ಪ್ರೂವ್ ಮಾಡ್ತಾ ಇದ್ದಾರೆ CV Nagesh.
ಖಂಡಿತ ಶ್ರೀಲಕ್ಷ್ಮಿ, ಈ ಒಂದು ಕೇಸ್ನಲ್ಲಿ ಅಸಲಿ ಟ್ರಯಲ್ ಈಗ ಶುರುವಾಗಿದೆ. ಅದರಲ್ಲೂ ಕೂಡ ದರ್ಶನ್ನ ಪಾತ್ರ ಏನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ನಲ್ಲಿ ಒಂದಷ್ಟು ಅಂಶಗಳಿದ್ರೂ ಕೂಡ ಅದನ್ನ ಕೋರ್ಟ್ನಲ್ಲಿ ಆಗುವಂತ ಟ್ರಯಲ್ ಇರುತ್ತೆ, ಇದು ಮುಖ್ಯವಾಗಿರುತ್ತೆ. ಇದರ ಆಧಾರದ ಮೇಲೆ ಆರೋಪಿಗಳಿಗೆ ಶಿಕ್ಷೆಯನ್ನು ವಿಧಿಸುವಂತ ಕೆಲಸ ಆಗುತ್ತೆ. ಇಲ್ಲಿ ದರ್ಶನ್ ವಿಚಾರವಾಗಿ ಸಾಕಷ್ಟು ಚರ್ಚೆಗಳಾಗ್ತಿತ್ತು. ಅದರಲ್ಲೂ ಕೂಡ ಚಾರ್ಜ್ ಶೀಟ್ನಲ್ಲಿ ತನಿಖೆ ವೇಳೆ ಪತ್ತೆಯಾಗಿರುವಂತಹ ವಿಚಾರವನ್ನ ಇಲ್ಲಿ ಉಲ್ಲೇಖ ಮಾಡಿ CV Nagesh ಅವರು ವಾದ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಮೊದಲನೇ ವಾದದಲ್ಲಿ ಅವರು ಒಂದಷ್ಟು ಪಾಯಿಂಟ್ಗಳನ್ನ, ಇಂಪಾರ್ಟೆಂಟ್ ಪಾಯಿಂಟ್ಗಳನ್ನ ಅಂತಾನೆ ಹೇಳ್ಬೋದು. ಇಲ್ಲಿ ತನಿಖೆ ಶುರುವಾದ ಬೆನ್ನಲ್ಲೇ ಪೊಲೀಸರು ಯಾವ ರೀತಿ ತಮ್ಮ ತನಿಖೆಯನ್ನ ಶುರು ಮಾಡಿದ್ದಾರೆ, ಅದರಲ್ಲಿ ಯಾವ ರೀತಿ ಲೋಪ ಇದೆ ಅನ್ನೋದನ್ನ, ಅಂದ್ರೆ ಪೊಲೀಸರ ತನಿಖೆಯಲ್ಲೇ ಲೋಪ ಫಸ್ಟ್ ಟೈಮ್ ಆಗಿದೆ ಅಂತೇಳಿ CV Nagesh ಅವರು ಇಲ್ಲಿ ವಾದ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಅದರಲ್ಲೂ ಕೂಡ 3 ದಿನಗಳ ಕಾಲ ಇವರು ಸ್ಥಳ ಮಹಜರು ಪ್ರಕ್ರಿಯೆ ಮಾಡಿದ್ರು ಕೂಡ ಹೇಳಿಕೆಗಳನ್ನ ದಾಖಲಿಸ್ಕೊಂಡಿಲ್ಲ. ಸ್ಥಳಕ್ಕೆ ಹೋಗಿದ್ದಾರೆ, ಆದ್ರೆ ಅಲ್ಲಿ 164 ಹೇಳಿಕೆಯನ್ನ ಪಡೆಯುವಂತ ಕೆಲಸವನ್ನು ಮಾಡಿರ್ತಾರೆ. ಅಂದ್ರೆ ಶೆಡ್ನ ಸೆಕ್ಯೂರಿಟಿಯಿಂದ ಹೇಳಿಕೆ ಪಡೆಯುವಂತ ಕೆಲಸವನ್ನು ಮಾಡಿರ್ತಾರೆ. ಆದ್ರೆ ಅದಕ್ಕೂ ಮುಂಚೆ ಇದ್ದಂತಹ ವಸ್ತುಗಳನ್ನ ವಶಪಡೆಯೋದಾಗಿರ್ಬೋದು, ಸ್ಥಳ ಮಹಜರು ಮಾಡೋದಾಗಿರ್ಬೋದು, ಪಂಚರನ್ನ ಕರೆಸ್ಕೊಂಡು ಹೋಗಿ ಅಲ್ಲಿ ಹೇಳಿಕೆಗಳನ್ನ ದಾಖಲಿಸ್ಕೊಳ್ಳುವಂತ ಕೆಲಸವನ್ನ ಮಾಡಿಲ್ಲ. ಆದ್ರೆ ಎಲ್ಲವನ್ನೂ ಕೂಡ 12ನೇ ತಾರೀಕು ಮಾಡಿದ್ದಾರೆ. ಅಲ್ಲಿವರೆಗೂ ಕೂಡ ಈ 3 ದಿನ ಏನೆಲ್ಲ ಆಯ್ತು, ಅಲ್ಲಿ ಒಂದಷ್ಟು ಸಾಕ್ಷ್ಯಗಳನ್ನ ಕಲೆ ಹಾಕುವಂತ ಕೆಲಸವನ್ನು ಮಾಡಲಾಗಿದೆ, ಮತ್ತೆ ಕ್ರಿಯೇಟ್ ಮಾಡುವಂತ ಕೆಲಸ ಆಗಿದೆ ಅಂತ ಹೇಳಿ CV Nagesh ಅವರು ವಾದವನ್ನ ಮಾಡುವಂತ ಕೆಲಸವನ್ನು ಮಾಡಿದ್ರು. ಜೊತೆಗೆ ಒಂದು ವಿಚಾರವನ್ನ ಇಲ್ಲಿ ಪಾಯಿಂಟ್ ಮಾಡೋ ಕೆಲಸವನ್ನ ಮಾಡ್ತಾರೆ. ಇಲ್ಲಿ ಇದು ಕ್ಲಾಸಿಕ್ ತನಿಖೆ ಎಲ್ಲ ಬದಲಾಗಿ ಕ್ಲಾಸಿಕ್ ವಿಫಲದ ತನಿಖೆ, ಪೊಲೀಸರ ತನಿಖೆ ಅನ್ನುವಂಥ ಪಾಯಿಂಟ್ ಅನ್ನ CV Nagesh ಅವರು ವಾದ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಇಲ್ಲಿ ಮೊದಲ ಬಾರಿಗೆ ಇಲ್ಲಿ ಏನು ವಾದವನ್ನ ಮಾಡೋದಕ್ಕೆ CV Nagesh ಅವರು ಹೋಗ್ತಿದ್ದಾರೆ ಅಂದ್ರೆ, ಇಲ್ಲಿ ಪೊಲೀಸರ ತನಿಖೆಯಲ್ಲೇ ಒಂದಷ್ಟು ಲೋಪಗಳಿದೆ, ಜೊತೆಗೆ ಸಾಕ್ಷಿಗಳನ್ನ, ಹಲವು ಸಾಕ್ಷಿಗಳನ್ನ ಇಲ್ಲಿ ಕ್ರಿಯೇಟ್ ಮಾಡಲಾಗಿದೆ. ಜೊತೆಗೆ ಅಲ್ಲಿ ಪಂಚನಾಮೆ ಮಾಡೋದಾಗಿರ್ಬೋದು, ಜೊತೆಗೆ ಅಲ್ಲಿ ಒಂದಷ್ಟು ವಸ್ತುಗಳನ್ನ ಸೀಸ್ ಮಾಡುವಂತ ಕೆಲಸವನ್ನ ಮಾಡಿದ್ದಾಗಿ ಅದೆಲ್ಲವೂ ಕೂಡ ದರ್ಶನ್ ಹೇಳಿಕೆ ಪಡೆದ ಮೇಲೆ ಇವರು ಸೀಸ್ ಮಾಡಿದ್ದಾರೆ ಅಂತೇಳಿ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದ್ರೆ ಇವರು 9ನೇ ತಾರೀಕು ಅಥವಾ 10ನೇ ತಾರೀಕು ಅಲ್ಲಿ ಹೋಗಿ ಅದಾದ್ಮೇಲೆ ದರ್ಶನ್ ಅಂದ್ರೆ ಫಸ್ಟ್ ಸೀಸ್ ಮಾಡ್ತಾರೆ, ಎಲ್ಲವನ್ನು ಕೂಡ ಸೀಸ್ ಮಾಡಿ ಆದ್ಮೇಲೆ ದರ್ಶನ್ನ ಹೇಳಿಕೆ ಪಡೆದಿದ್ದಾರೆ. ಎಲ್ಲೊಂದ್ ಕಡೆ ತನಿಖಾ ಹಂತವಾಗಿ ತನಿಖೆ ಮಾಡ್ತಿದ್ದಂತ ಶುರುವಿನಲ್ಲೇ ಅಧಿಕಾರಿಗಳು ಲೋಪವನ್ನು ಮಾಡಿದ್ದಾರೆ. ಹೀಗಾಗಿ ತನಿಖಾಧಿಕಾರಿಯ ಈ ಎಲ್ಲ ವಿಚಾರಗಳನ್ನ ಇಲ್ಲಿ ಕೆಲವೊಂದು ಕಂಟೆಂಟ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ ಅನ್ನುವಂಥ ವಾದವನ್ನ ಮಾಡ್ತಿದ್ದಾರೆ. ಸದ್ಯಕ್ಕೆ ಸೆಷನ್ ಕೋರ್ಟ್ನಲ್ಲಿ ವಾದ ಮತ್ತೆ ವಾದವನ್ನ ಮಂಡನೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಅದಕ್ಕೆ SPP ಅವರು ಯಾವ ರೀತಿಯಾಗಿ ಪ್ರತಿವಾದನ ಮಂಡಿಸ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ ಶ್ರೀಲಕ್ಷ್ಮಿ.
Right.